ಆದರೆ ಈ ಕೆಲವು ಏನಾಗಿದೆ ಈಗ ಈ ಮೂರು ವರ್ಷ ಪನಿಷ್ಮೆಂಟು ಈ ಥರದ್ದೆಲ್ಲ ಕಾನೂನಿನಲ್ಲಿ ಇದೆ ಇದ್ದಾಗ ಕೆಲವರು ನ್ಯಾಯಾಲಯಗಳು ಬೇಗ ಬೇಗ ಬೇಲ್ ಕೊಡ್ತಾರೆ ಅಂತೇಳಿ ಅವ್ರಿಗೆ ಯಾರೋ ಅವರಿಗೆ ತಪ್ಪು ತಿಳುವಳಿಕೆ ನೀಡಿದ್ದಾರೆ ಅವ್ರಿಗೆ ಬೇ ಜೈಲಿಗೆ ಹೋಗೋದಲ್ಲಂತೆ ಬೇಗ ಬೇಲ್ ಕೊಟ್ಬಿಡ್ತಾರಂತೆ ಇವಲ್ಲೇ ಸ್ಟೇಷನಲ್ಲೇ ಬೇಲ್ ಬಿಡ್ಬಿಡ್ತಾರಂತೆ ಈ ಥರದ್ದೆಲ್ಲ ಅಪಪ್ರಚಾರಗಳು ಕೆಲವು ಕಡೆ ಆಗಿದೆ ಅದಕ್ಕೋಸ್ಕರ ಬಂದಿರ್ಬೋದು ಅಂತ ಪ್ರಾಥಮಿಕ ಒಂದು ಅಂದಾಜು ಈಗ ಮಾಡಿದ್ವಿ ಬಟ್ ಇದು ಹೆಚ್ಚಿನ ತನಿಖೆ ಆದಮೇಲೆ ಈಗ ಪೂರ್ಣ ಸತ್ಯಾಂಶ ತಿರುಗಲ ಬರಲಿದೆ ಪೊಲೀಸರಿಗೆ ಎಚ್ಚರಿಕೆ ಗಾಯ ಆಗಿದೆ ಸರ್ ಇಲ್ಲ ಏಳು ಜನಕ್ಕೆ ಅದು ಕಲ್ಲೇಟ್ ಬಿದ್ದಿದೆ ಮತ್ತು ಯಾರಿಗೂ ಏನು ಗಾಯ ಯಾರಿಗೂ ಆಗಿಲ್ಲ ಯಾರಿಗೂ ಕೂಡ ಒಳ ಪೇಶ್ ಇನ್ ಪೇಷೆಂಟ್ ಆಗಿ ಯಾರೂ ಇಲ್ಲ ಎಲ್ಲರೂ ಔಟ್ ಆಗಿ ಟ್ರೀಟ್ಮೆಂಟ್ ತೊಗೊಂಡೋಗಿ ಅದನ್ನೇ ಘಟನೆ ನಡೆದಿಂದ ಹನ್ನೆರಡು ಗಂಟೆ ಕೂಡ ಆಗಿಲ್ಲ ನಾವು ಈ ಬಗ್ಗೆ ಈ ಪ ಏನಂತಾರೆ ಈಗಾಗಲೇ ತನಿಖೆ ಸ್ಟಾರ್ಟ್ ಮಾಡಿದ್ದೀವಿ ಈಗ ಪೂರ್ಣ ತನಿಖೆ ಆದ್ಮೇಲೆ ಎಲ್ಲ ವಿವರಗಳು ನೋಡಪ್ಪ ನೀವು ಏನು ಪ್ರಶ್ನೆ ಹೇಳಿದ್ರು ಕೂಡ ನಾವೊಂದು ಉತ್ತರ ಇಷ್ಟೇ ಘಟನೆ ನಡೆದಿದೆ ನಡೆದು ಈಗ ತನಿಖೆ ಸ್ಟಾರ್ಟ್ ಆಗಿದೆ ಹನ್ನೆರಡು ಗಂಟೆ ಇನ್ನು ಮುಗಿದ್ರು ಕೂಡ ಇಲ್ಲ ಈಗ ಪೂರ್ಣ ತನಿಖೆ ಆದ್ಮೇಲೆ ನೀವೆಲ್ಲ ಸಂಶಯಗಳಿಗೂ ನಾವು ಉತ್ತರ ನೋಡ್ರಿ ಈಗ ನಾನು ಮತ್ತೆ ಪದೇ ಅದೇ ನೀವು ಎಷ್ಟು ತಿರ್ಗಾ ಮುರ್ಗ ಹೇಳಿದ್ರು ಕೂಡ ನಾನು ಅದೇ ಉತ್ತರ ಹೇಳ್ತಾ ಇದ್ದೀನಿ ಏನೇ ಪ್ರಶ್ನೆ ಹೇಳಿದ್ರು ನಾನು ಈಗ ಅದೇ ಹೇಳಿದೆ ಘಟನೆ ನಡೆದಿದೆ ಘಟನೆ ನಡೆದು ನಾವು ಈಗ ತನಿಖೆ ಸ್ಟಾರ್ಟ್ ಮಾಡಿದ್ವಿ ನಮ್ಗೆಲ್ಲ ಸಿಟಿವಿ ಫುಟೇಜ್ ಪಥ್ಯಕ್ಷೆಗಳೆಲ್ಲ ತಗೊಂಡು ಇದ್ರ ಬಗ್ಗೆ ಪೂರ್ಣ ತನಿಖೆ ಮುಗಿದ ಮೇಲೆ ಎಲ್ಲ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸ್ಥಳೀಯವಾಗಿ ಕಮಿಷನರ್ ರಚನೆ ಮಾಡ್ತಾರೆ ಅದೇ ಅದೇ ಐಡೆಂಟಿಫೈ ಮಾಡೋದು ಪ್ರಕ್ರಿಯೆ ನಡೀತದೆ ನಿನ್ನೆ ಬೆಳಗ್ಗೆ ಮೂರು ಗಂಟೆವರೆಗೂ ಎಲ್ಲ ಬಂದೋಬಸ್ತ್ ಆಗಿದ್ರು ಈಗ ಮುಂದಿನ ಪ್ರಕ್ರಿಯೆಗಳು ಈಗ ಸ್ಟಾರ್ಟ್ ಆಗ್ತದರು ಸ್ಟಾರ್ಟ್ ಮಾಡ್ತಾರೆ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಮತ್ತು ಇದು ಬೇರೆ ಈಗ ಜನರು ಈ ಥರ ನಡೆಯ ನಡಿಬಾರ್ದಾಗ್ತಂಥ ಅಭಿಪ್ರಾಯ ವ್ಯಕ್ತಪಡಿಸೋದು ನಮ್ಮ ಗಮನಕ್ಕೆ ಬಂದಿದೆ ಪೊಲೀಸ್ ಇಲಾಖೆ ಇದನ್ನು ಗಂಭೀರವಾಗಿ ಪರಿಗಣಿಸಿದೆ

ಮುನ್ನೆಚ್ಚರಿಕೆಯನ್ನು ತಗೊಳ್ಳಿಲ್ವ ಅದರಿಂದ ಇಷ್ಟೆಲ್ಲ ಆಯ್ತಾ ಅಂತ ಎಲ್ಲ ಅಂಶಗಳು ಬಗ್ಗೆ ಸ್ಕೂಲನ್ನು ತನಿಖೆ ಮಾಡ್ತೀವಿ ನಾವು ಕನಿಷ್ಠ ಮಾಡಿ ಏನೇನು ಅದರಲ್ಲಿ ನಮ್ಮ ಇಲಾಖೆ ಏನಾಗಿದೆ ಅದನ್ನು ಕೂಡ ಆ ಪಾಯಿಂಟ್ ಕೂಡ ಚೆಕ್ ಮಾಡ್ತೀವಿ ಮತ್ತು ಇದರಲ್ಲಿ ಬೇರೆ ಯಾವ್ದು ಹೊರಗಡೆ ಅವ್ರದ್ದು ಏನಿದೆ ಎಲ್ಲ ಅಂಶಗಳು ಎಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲ ಅಂಶಗಳನ್ನು ಕೂಡ ಚೆಕ್ ಮಾಡಿ ಮುಂದೆ ಅಥವಾ ಮತ್ತು ಅವರೇನೋ ವದಂತಿಗಳು ನಂಬಿಟ್ರೆ ಅಂತ ಬೇಗ ಬಿಟ್ಬಿಡ್ತಾರೆ ಏನೋ ವದಂತಿಗಳು ನಂಬಿ ಗಲಾಟೆ ಮಾಡಿದಾರ ಅದಕ್ಕೆ ವದಂತಿಗಳು ಇದೆ ಬೇಗ ಬಿಟ್ಬಿಡ್ತಾರೆ ಅಂತ ಇದೆ ಅಂತ ಹೇಳಿ ಪ್ರಾಥಮಿಕ ಒಂದು ಮಾಹಿತಿ ಇದೆ ಬಟ್ ಇದರಲ್ಲಿ ಈ ರೀತಿ ಘಟನೆ ಮೈಸೂರಲ್ಲಿ ನಡೆದಿರೋದು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿದೆ ಮತ್ತು ಎಲ್ಲನೂ ಕೂಡ ಎಲ್ಲ ಅಂಶಗಳ ಬಗ್ಗೆ ತನಿಖೆ ಮಾಡಿ ತಮ್ಮದು ಯು